ನಾಳೆ ಪ್ರಿಪ್ರೇಟರಿ ಇದೆ. ಪ್ರಿಪ್ರೇಟರಿಯಲ್ಲಿ ಮೂಲ ಸಮಾನುಪಾತತೆ ಪ್ರಮೇಯ ಅಥವಾ ಥೇಲ್ಸನ ಪ್ರಮೇಯನ ಕರೆಕ್ಟ್ ಬಂದರೆ ಕರೆಕ್ಟಾಗಿ ಬರೆಯೋದು. ಎರಡು ಸಲ ನೋಡಿದ್ರೆ ಸಾಕು, ಪರ್ಫೆಕ್ಟಾಗಿ ಕಲಿತೀರಾ ಅಂತ ಹೇಳೋದು. ಸ್ಟೇಟ್ಮೆಂಟನ್ನು ನೀವು ಕಲಿಬೇಕು. ಸ್ಟೇಟ್ ಸ್ಟೇಟ್ಮೆಂಟ್ ಅಂದರೆ ವ್ಯಾಖ್ಯಾನ ಇದೆಯಲ್ವಾ, ಡೆಫಿನಿಷನ್ ಇದೆಯಲ್ವಾ, ಥೇಲ್ಸನ ಪ್ರಮೇಯ ಎಂದರೇನು ಅಂತ ಕೇಳೋದು. ನೀವು ಇಲ್ಲಿ ಬರೆಯುವ, ನಾನು ಹೇಳುವಾಗನೇ ಎಕ್ಸ್ಪ್ಲೇನ್ ಮಾಡುವಾಗನೇ ನನ್ನ ಜೊತೆಗೆ ನಾನು ಪಕ್ಕದಲ್ಲಿ ಕೂತಿದ್ದೀನಿ ಅಂತ ಹೇಳೋದು ಇಮ್ಯಾಜಿನ್ ಮಾಡ್ಕೊಂಡು ನನ್ನ ಜೊತೆಗೆ ಹೇಳ್ಕೊಂಡು ಬನ್ನಿ. ಕಲಿತು ನೆಕ್ಸ್ಟ್ ಬರೀರಿ. ಎರಡು ಸಲ ನೋಡ್ಕೊಳ್ಳಿ ಮಕ್ಕಳು, ಎರಡು ಸಲ ಕರೆಕ್ಟಾಗಿ ನೋಡ್ಕೊಂಡು ನೋಡದೆ ಬರೀರಿ. ನಾಳೆ ಈ ಇದನ್ನು ಎಕ್ಸಾಮಲ್ಲಿ ಬರೆದು ನನಗೆ ಕಮೆಂಟ್ ಮಾಡಬೇಕು, ಮೇಡಮ್ ನಾವು ಬರ್ದಿದ್ದೀವಿ ಎಕ್ಸಾಮಿಗೆ ಅಂತೇಳಿ. ಮೂಲ ಸಮಾನುಪಾತತೆಯ ಪ್ರಮೇಯ. ಪ್ರಮೇಯಕ್ಕೆ ಫಸ್ಟ್ ಬರಬೇಕಾಗಿದ್ದು ಚಿತ್ರ ಮಕ್ಕಳೇ. ಚಿತ್ರಕ್ಕೆ ಅರ್ಧ ಮಾರ್ಕ್ ಇದೆ, ಓಕೆನಾ? ಅರ್ಧ ಮಾರ್ಕು. ಇಲ್ಲಿ ಎ ಬಿ ಸಿ ಅಂತ ಹೇಳೋದು ತ್ರಿಭುಜ ಕಾಣ್ತಾ ಇದೆಯಲ್ಲ? ಓಕೆ, ಎ ಬಿ ಸಿ ಒಂದು ತ್ರಿಭುಜ. ಅಲ್ಲಿ ಹೇಳಿದ್ದಾರೆ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ, ಇದು ಥೇಲ್ಸನ ತ್ರಿ ಪ್ರಮೇಯ, ಎರಡು ವಿಭಿನ್ನ ಬಿಂದುಗಳು, ಇದನ್ನ ಡಿ ಅಂತ ತಗೊಳ್ತೀನಿ, ಇದನ್ನ ಇ ಅಂತ ತಗೊಳ್ತೀನಿ. ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಎಳೆದಂಥ ಈ ರೇಖೆಯು ಈ ರೇಖೆಗೆ ಇನ್ನೊಂದು ಬಾಹುವಿಗೆ ಏನಾಗಿರ್ತದೆ, ಸಮಾನಾಂತರವಾಗಿರ್ತದೆ. ಈ ಎರಡು ಬಾಹುಗಳೇನಾಗಿ ಸಮಾನಾಂತರವಾಗಿದ್ದರೆ ಇದನ್ನ ಸಮಾನುಪಾತದಲ್ಲಿ ಈ ರೇಖೆ ಉಂಟಲ್ಲ, ಇದನ್ನ ಸಮಾನುಪಾತದಲ್ಲಿ ಅಂದ್ರೆ A D by D B ಅಂದ್ರೆ A E by E C ಅಂತ ನೀವು ಸಾಧಿಸಬೇಕಾಗ್ತದೆ. ಇದು ಪ್ರಮೇಯ, ಥೇಲ್ಸನ ಮೂ ಸಮಾನುಪಾತತೆಯ ಪ್ರಮೇಯ. ಅದನ್ನ ಹಾಕ್ತೀನಿ, ಅದನ್ನ ಪರ್ಫೆಕ್ಟಾಗಿ ಕಲ್ತಿರ್ಬೇಕು. ಯಾಕೆಂದ್ರೆ ಅದು ಒಂದು ಮಾರ್ಕು. ಅಕಸ್ಮಾತ್ ಅವ್ರು ಏನಾದರೂ ನಿಮಗೆ ಥೇಲ್ಸನ ಪ್ರಮೇಯವನ್ನು ನಿರೂಪಿಸಿ ಅಥವಾ ಮೂಲ ಸಮಾನುಪಾತತೆಯ ನಿಯಮವನ್ನು ನಿರೂಪಿಸಿ ಅಂತ ಹೇಳಿದ್ರೆ ನೀವು ಅದನ್ನ ಬರಿಬೇಕಾಗುತ್ತೆ. ಈಗ ಮೂಲ ಸಮಾನುಪಾತತೆಯ ಪ್ರಮೇಯದಲ್ಲಿ ಇದು ಬರೇ ಎ ಬಿ ಸಿ ತ್ರಿಭುಜ ಇತ್ತು. ತ್ರಿಭುಜ ಎ ಬಿ ಸಿ ಅಲ್ಲಿ ಏನ್ ಸಮಾನಾಂತರ ಅಂತ ನಾವು ಬರ್ದ್ವಿ ಈಗ, ಇದು ಡಿ ಇ ಡಿ ಇ ಸಮಾನಾಂತರ ಯಾವುದಕ್ಕೆ, ಬಿ ಸಿಗೆ. ಏನಂತ ಬರ್ದ್ವಿ ಮಕ್ಕಳೇ? ತ್ರಿಭುಜ ಎ ಬಿ ಸಿಯಲ್ಲಿ ಈ ಲೈನು ಯಾವುದು, ಡಿ ಇ ಸಮಾನಾಂತರವಾಗಿದೆ ಬಿ ಸಿಗೆ. ಸಮಾನಾಂತರವಾಗಿದೆ ಅಂತ ಹೇಳೋದನ್ನ ನಾವು ಗಣಿತದಲ್ಲಿ ಹೀಗೆ ಬರಿತೀವಿ ಮಕ್ಕಳೇ, ಸಮಾನಾಂತರವಾಗಿದೆ ಯಾವುದಕ್ಕೆ, ಬಿ ಸಿಗೆ ಅಂತ. ಇದು ದತ್ತ. ನೆಕ್ಸ್ಟ್ ಏನ್ ಮಾಡ್ತೀರಾ, ಸಾಧನೀಯ. ಸಾಧನೀಯ ಅಂತ ಹೇಳಿದ್ರೆ ಏನನ್ನ ಸಾಧಿಸಬೇಕು, ಸಮಾನುಪಾತದಲ್ಲಿದೆ ಅಂತ ನಿಮಗೆ ಪ್ರಮೇಯದ ಸ್ಟೇಟ್ಮೆಂಟ್ ಅಲ್ಲಿ ಇದೆ ಅಲ್ವಾ. ಯಾವುದು ಸಮಾನುಪಾತ ನೋಡಿ ಮಕ್ಕಳೇ, A D by D B, ಅದನ್ನೇ ಬರೆಯೋದು ನಾವು. ಎ ಡಿ ಮೇಲಿರೋದನ್ನ ಮೇಲ್ ಬರೆದು ಒಂದು ಕೆಳಗೆ ಒಂದು ಲೈನ್ ಹಾಕಿ ಕೆಳಗಿರೋದು ಡಿ ಬಿ ಅದನ್ನ ಬರಿತೀರಾ. ಸಮ ಇಲ್ಲಿ ಏನು, A E by E C, A E by E C. ಈಗಲೇ ಪುನಃ ಹೋಗಿ ದತ್ತ ಏನು ಏನ್ ಕಲ್ತ್ರಿ, ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾನಾಂತರ ಬಿ ಸಿ ಅಂತ ಕಲ್ತ್ರಿ. ಆಮೇಲೆ ಸಾಧನೀಯ A D by D B, A E by E C, ಸಮಚಿಹ್ನೆ ಹಾಕ್ಬೇಕು ಮಧ್ಯದಲ್ಲಿ, ಗೊತ್ತಾಯ್ತಲ್ಲ ಸಾಧನೀಯ. ನೆಕ್ಸ್ಟು ರಚನೆ. ರಚನೆ ಮಾಡ್ಕೊಳ್ಬೇಕಲ್ವಾ. ಇಲ್ಲಿ ನಿಮಗೆ ಚಿತ್ರದಲ್ಲಿ ಮೇಡಮ್ ಇಷ್ಟೇ ಕೊಟ್ಟಿದ್ದಾರೆ ಅಂತ, ಈಗ ಅದು ರಚನೆಗೆ ಬರುವಾಗ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿಂದ ಲಂಬ ಎಳಿಬೇಕು ನೀವು. ಲಂಬ ಅಂತ ಹೇಳಿದ್ರೆ ಈ ಲೈನಿಗೆ ಲಂಬವನ್ನು ಎಳಿಬೇಕು. ಇದು ಎನ್ ಅಂತ ತಗೊಳ್ತೀರಾ, ಇದು ಲಂಬ. ಯಾವ ಲೈನ್ ಮೇಲೆ, ಎ ಬಿ ಲೈನ್ ಮೇಲೆ, ಅರ್ಥ ಆಯ್ತಲ್ಲ. ಈ ಲೈನ್ ಮೇಲೆ ಲಂಬವನ್ನ ಎಳ್ದಿದ್ದೀರಾ. ಯಾವ ಲಂಬ, ಇ ಎನ್ ಲಂಬವನ್ನ ಎಳ್ದಿದ್ದೀರಾ, ಅರ್ಥ ಆಯ್ತಲ್ವಾ. ಆಗ ನೀವು ಇಲ್ಲಿ ಬರಿತೀರಾ ಇ ಎನ್ ಏನಾಗಿದೆ, ಲಂಬ. ನೋಡಿ ಗಣಿತದಲ್ಲಿ ಹೀಗೆ ಬರಿತೀವಿ, ಲಂಬ ಯಾವ ಲೈನಿಗೆ, ಎ ಬಿಗೆ, ಅರ್ಥ ಆಯ್ತಲ್ಲ ಮಕ್ಕಳೇ. ಇ ಎನ್ ಗ್ರೀನ್ ಅಲ್ಲಿ ಬರ್ದೀನಿ, ಲಂಬವಾಗಿದೆ ಯಾವ ಲೈನ್ಗೆ, ಎ ಬಿಗೆ. ಆಮೇಲೆ ಇನ್ನೊಂದು ಲಂಬ ಇದೆ, ಯಾವುದು? ಡಿ ಎಂ. ನೋಡಿ, ರೆಡ್ ಇಂಕಲ್ಲಿ ಬರಿತಾ ಇದ್ದೀನಿ. ಡಿ ಎನ್ ಲಂಬವಾಗಿದೆ ಯಾವ ಲೈನಿಗೆ? ಎ ಸಿಗೆ. ಓಕೆ, ಇಲ್ಲಿ ಡಿ ಎಂ, ಇದಕ್ಕೆ ಎಂ ಅಂತ ಹೆಸರು ಬರ್ಕೊಳ್ಳಿ. ಡಿ ಎಂ ಲಂಬವಾಗಿದೆ ಯಾವ ಲೈನಿಗೆ? A C. ಇದಿಷ್ಟು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ ಮಕ್ಕಳೇ. ಗ್ರೀನ್ ಲೈನಲ್ಲಿ ಬರ್ದಿದ್ದು ಗ್ರೀನ್ ಲೈನ್ ಮೇಲೆ ಕೂತಿದೆ. ಆಗ ಇ ಎನ್ ಲಂಬ ಎ ಬಿ, ಡಿ ಎಂ ಲಂಬ ಎ ಸಿ ಅಂತ ಬರಿತೀರಾ. ಓಕೆನಾ? ಇಲ್ಲಿ ಬರೆಯೋಣ. ಓಕೆ, ಇದು ನೆಕ್ಸ್ಟ್ ಏನು ಮಾಡ್ತೀರಾ? ಯಾವುದನ್ನು ಸೇರಿಸ್ತೀರಾ? ಈಗ ಸೇರಿಸ್ಬೇಕು ಸ್ವಲ್ಪ. ಡಿ ಸಿ ಅನ್ನು ಡಿ ಸಿ ಮತ್ತು ಇನ್ನೊಂದು ಬಿ ಇ, ಡಿ ಸಿ ಮತ್ತು ಬಿ ಇ ಅನ್ನು ಸೇರಿಸಿ. ಓಕೆನಾ? ಇಷ್ಟು ರಚನೆ. ಫಸ್ಟ್ ದತ್ತದಿಂದ ಬರೋಣ. ದತ್ತ ಏನು? ತ್ರಿಭುಜ ಎ ಬಿ ಸಿಯಲ್ಲಿ ಫಸ್ಟ್ ಕೊಟ್ಟಿದ್ದು ತ್ರಿಭುಜ A B C, D E ಸಮಾನಾಂತರ ಬಿ ಸಿ, ಹೌದಾನೆ ದತ್ತ. ನೆಕ್ಸ್ಟ್ ಸಾಧನೀಯ ಮೇಲೆದು A D by D B equal to A E by E C. Next ರಚನೆ. ರಚನೆ ಗ್ರೀನ್ ಲೈನಲ್ಲಿ ಮಾಡಿದ್ದು ನೋಡಿ. ಇ ಎನ್ ಲಂಬವಾಗಿದೆ ಯಾವುದಕ್ಕೆ? ಎ ಬಿಗೆ. ಡಿ ಎಂ ಲಂಬವಾಗಿದೆ ಯಾವುದಕ್ಕೆ? ಎ ಸಿಗೆ. ಇಷ್ಟನ್ನ ಕಲ್ತ್ರಿ. ಆಮೇಲೆ ಡಿ ಸಿ ಅನ್ನು ಮತ್ತು ಬಿ ಇ ಅನ್ನು ಏನು ಮಾಡಬೇಕು? ಡಾಟೆಡ್ ಲೈನ್ ತೋರಿಸಿದೀನಿ, ಅದನ್ನು ಏನು ಮಾಡಬೇಕು? ಸೇರಿಸಿ. ಇಷ್ಟು ಕಲ್ತಿದ್ದೀರಾ. ಇಲ್ಲಿಗೆ ಹಾಫ್ ಡನ್. ನೆಕ್ಸ್ಟ್ ಸಾಧನೆ ಏನು ಮಾಡ್ತೀರಾ? ಸಾಧನೆ. ಓಕೆ, ಈಗ ಸಾಧನೆ ತ್ರಿಭುಜ ಮಕ್ಕಳೇ ಎ ಡಿ ಇ ಅನ್ನು ತಗೋಬೇಕು. ಯಾವ್ದು ನೋಡಿ, ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ. ಗ್ರೀನಲ್ಲೇ ಹೋಗೋಣ, ಆ ಗ್ರೀನಲ್ಲೇ ಹೋಗ್ತೀನಿ. ಫಸ್ಟ್ ತ್ರಿಭುಜ ಎ ಡಿ ಇ, ಮೇಲೆ ತ್ರಿಭುಜ ಇದೆಯಲ್ವಾ, ಅದನ್ನು ಬರಿಬೇಕು. ತ್ರಿಭುಜ ಎ ಡಿ ಇ ಆಯ್ತಾ? ನೆಕ್ಸ್ಟ್ ಕೆಳಗೆ ತ್ರಿಭುಜ ಒಂದಿದೆ ನೋಡಿ, ಇದನ್ನ ಹೀಗೆ ಮಾರ್ಕ್ ಮಾಡಿಕೊಳ್ಳಿ. ಬಿ ಡಿ ಇ ನಿಮ್ಗೆ ಅರ್ಥ. ಎ ಡಿ ಯ ತ್ರಿಭುಜ ಎ ಡಿ ಯ ವಿಸ್ತೀರ್ಣ, ಏರಿಯಾ ಅಂತ ಇಂಗ್ಲಿಷ್ ಮೀಡಿಯಂ ಅವರು ಬರ್ಕೊಳ್ಳಿ. ಓಕೆ, ಎ ಡಿ ಯ ವಿಸ್ತೀರ್ಣ ನಿಮಗೆಲ್ಲ ಗೊತ್ತಿದೆ. ಅರ್ಧ ಇಂಟು ವಿಸ್ತೀರ್ಣ, ತ್ರಿಭುಜ ಅಂತ ಹೇಳಿದ ತಕ್ಷಣ ಅರ್ಧ ಇಂಟು ಪಾದ ಇಂಟು ಎತ್ತರ, half into base into height. ಓಕೆನಾ? ಅದೇ ಥರ ಕೆಳಗೆ ಇಲ್ಲಿ ಎ ಡಿ ಇ ಬರ್ದಿರ, ನೆಕ್ಸ್ಟ್ ಬಿ ಡಿ ಹೀಗೆ ತಗೊಳ್ಳಿ, ಆಗ ನಿಮಗೆ ಈಸಿಯಾಗಿ ಕಲಿಬೋದು. ತ್ರಿಭುಜ ಬಿ ಡಿ ಇಯ ವಿಸ್ತೀರ್ಣ, ಇ ಡಿಯ ವಿಸ್ತೀರ್ಣ ಏನಂತ ಬರೀತೀರಾ? ಪುನಃ ಅರ್ಧ ಇಂಟು ಪಾದ ಇಂಟು ಎತ್ತರ. ಅಥವಾ ಒಂದೇ ಸಲ ನೀವು ಇಲ್ಲಿ ಈ ಕಡೆ ಸೈಡ್ ಬರ್ಕೋಬೋದು ಮಕ್ಕಳೇ, ಬರ್ಕೊಂಡು ನೀವು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಆಯಿತು. ಓಕೆನಾ? ಎರಡು ಥರ ಮಾಡ್ಬೋದು ನೀವು. ಅಲ್ಲಿ ಬೇಕಾದ್ರೂ ಬರ್ಬೋದು, ನಾನು ಸ್ಪೇಸ್ ಇಲ್ಲ, ನೀವು ಇಲ್ಲಿ ಬರ್ಕೊಳ್ಳಿ. ಓಕೆ, ಇದು ಒಂದ್ಸಲ ಬರ್ದಾಗಿದೆ. ಓಕೆ, ಅರ್ಧ ಇಂಟು ಪಾದ ಇಂಟು ಎತ್ತರ. ಅದ್ರ ಕೆಳಗೇನೆ ನೆಕ್ಸ್ಟ್ ಸ್ಟೆಪ್ ಏನು ಬರಿಬೇಕಂತ ಹೇಳಿದ್ರೆ, ಇಲ್ಲಿ ಅರ್ಧ, ಇಲ್ಲಿ ಈ ಕಡೆ ಪಾದ ಬರೋದು ಎ ಡಿ, ಈಚೆ ಸೈಡಿಂದ ತಗೊಳ್ತೀವಿ ನಾವು. ಯಾವ ಕಡೆಯಿಂದ ತಗೊಳ್ತಾ ಇದ್ದೀವಿ? ಈ ಕಡೆಯಿಂದ ತಗೊಳ್ತಾ ಇದ್ದೀವಿ. ಆಗ ಎ ಡಿ ಪಾದ ಬರುತ್ತೆ. ಈ ಕಡೆ ಸೈಡ್ಗೆ ಎರಡು ಇ ಎನ್, ಇ ಎನ್ ತಾನೇ ಲಂಬ ಇರೋದು, ಆಗ ಇ ಎನ್ ಲಂಬ ಎತ್ತರ ಆಗುತ್ತೆ ಬೈ ಅರ್ಧ ಇಂಟು ಇಲ್ಲಿ ಪಾದ ಬಂದು ಬಿ ಡಿ ಅಲ್ವಾ, ಬಿ ಡಿ ಅಥವಾ ಡಿ ಬಿ ಎರಡು okay, into E N, E N A ಲಂಬ, ಅರ್ಥ ಆಯ್ತಲ್ಲ, ನಾವು ಲಂಬ ಅಂತ ಹೇಳ್ದಿದ್ದೀವಲ್ಲ, ಆಗ ಅದು ಎತ್ತರ ಆಗುತ್ತೆ. E N E N cancel ಆಗುತ್ತೆ, ಅರ್ಧ ಅರ್ಧ ಕ್ಯಾನ್ಸಲ್ ಆಗುತ್ತೆ. ಈಗ ಉಳ್ಕೊಳ್ಳೋದು A D by B D ಅಂತ ಬರಿತೀರ. ಇದನ್ನ ಸಮೀಕರಣ ಒಂದು ಅಂತ ಹಾಕ್ತೀರಾ ಮಕ್ಕಳೇ. ಅರ್ಥ ಆಯ್ತಲ್ವ ಮಕ್ಕಳೇ? ಈಗ ಫಸ್ಟ್ ಏನು ಬರಬೇಕು? ತ್ರಿಭುಜ ಎ ಡಿ ಇ ನೋಡಿ, ಯೋಚನೆ ಇಟ್ಕೊಳ್ಳಿ, ಹೀಗೆ ಯೋಚನೆ ಇಟ್ಕೊಳ್ಳಿ. ಎ ಡಿ ಇ ಇದು ನೋಡಿ, ಇದು ಕ್ರೂಡ್ ಮೆಥಡ್, ಇದು ಕರೆಕ್ಟ್ ಮೆಥಡ್ ಅಲ್ಲ. ಎ ಡಿ ಇ ಫಸ್ಟ್ ಬರೆದ್ಮೇಲೆ ಎ ಆದ್ಮೇಲೆ ನೆಕ್ಸ್ಟ್ ಬರೋದು ಬಿ ಅಲ್ವಾ, ಬಿ ಡಿ ಇದು ಕ್ರೂಡ್ ಮೆಥಡ್ ನೆನ್ಪಿಟ್ಕೊಳ್ಳೋಕೆ, ಯಾಕೆಂದ್ರೆ ಒಂದೇ ದಿವಸ ಇರೋದು. ಕರೆಕ್ಟ್ ಮೆಥಡ್ ಹೇಳ್ಕೊಟ್ಟಿದ್ದೀನಿ ಹೇಗೆ ತಗೊಳ್ಳೋದು ಅಂತ. Half into A D by D B, ಇ ಎನ್ ಇ ಎನ್ ಅಂತ ಬರೀತೀರಿ. E N E N cancel ಆಗುತ್ತೆ. ಫಸ್ಟಿಗೆ ಇ ಎನ್ ಎ ಬರುತ್ತೆ ಎತ್ತರ, ಯಾಕೆಂತಂದ್ರೆ ಈ ಕಡೆಯಿಂದ ತಗೊಳ್ತೀವಿ, ಆಗ ಇ ಎನ್ ಎ ಬರುತ್ತೆ. ಅರ್ಥ ಆಯ್ತಾ? ಇ ಎನ್ ಎ ಬರಿಬೇಕು, ತಪ್ಪು ಮಾಡ್ಕೊಳ್ಬೇಡಿ. ನೆಕ್ಸ್ಟ್ ಯಾವ ತ್ರಿಭುಜ ತಗೋಬೇಕು? ತ್ರಿಭುಜ ಇಲ್ಲಿ ಏನು ಬರ್ದಿದ್ರೆ ಅದನ್ನೇ ಬರ್ಕೊಳ್ಳಿ. ಎ ಡಿ ಇ ಯ ವಿಸ್ತೀರ್ಣ, ಯ ವಿಸ್ತೀರ್ಣ, ಓಕೆ, ಯಾ ಬರ್ಕೊಳ್ಳಿ, ವಿಸ್ತೀರ್ಣ ಬೈ ತ್ರಿಭುಜ ಇಲ್ಲಿ ಬಿ ಇದೆ ಅಲ್ವಾ? ನೆಕ್ಸ್ಟ್ ನಾವು ಈ ಕಡೆಯಿಂದ ತಗೊಳ್ಳೋದ್ರ ಆಗ ಸಿ ಡಿ ಎಚ್ ನಾವು ಈ ಕಡೆ ಆ್ಯಕ್ಚುಲಿ ನಾವು ಈಚೆಯಿಂದ ತಗೊಳ್ತಾ ಇದ್ವಿ. ಎ ಡಿ ಎ ಇ ಡಿ ತಗೊಳ್ಳೋದ್ ಬದಲು ಎ ಡಿ ಇ ಅಂತಾನೆ ತಗೊಳ್ಳೋಣ, ಯಾಕೆಂದ್ರೆ ಕನ್ಫ್ಯೂಸ್ ಆಗಬಾರ್ದು ಪುನಃ ಒಂದ್ಸಲ. ಅದಕ್ಕೆ ಈ ಕಡೆ ಏನು ಬರ್ ಏನು ತಗೋತೀವಿ? ಸಿ ಡಿ ಎ ವಿಸ್ತೀರ್ಣ. ಹೇಗೆ ಬಂತು? C D E. Okay, ಈಗ ನೀವು ಕ್ರೂಡ್ ಮೆಥಡ್ ಹೇಳ್ಕೊಡ್ತೀನಿ. ಫಸ್ಟ್ ಎ ಡಿ ಎ ವಿಸ್ತೀರ್ಣ, ಬಿ ಡಿ ಎ ವಿಸ್ತೀರ್ಣ, ಇದನ್ನೇ ಪುನಃ ಪುನಃ ಬರೀದು. ಎ ಡಿ ಎ ವಿಸ್ತೀರ್ಣ, ಬಿ ಬದಲಿಗೆ ಏನು ಬರ್ಕೊಳ್ಳೋದು? ಸಿ ಡಿ ಎ ವಿಸ್ತೀರ್ಣ ಅಂತ ಬರ್ಕೊಳ್ಳೋದು. ಮಕ್ಕಳೇ, ಇದು ಕ್ರೂಡ್ ಮೆಥಡ್. ಯಾಕೆ ಅಂತ ಹೇಳಿದ್ರೆ ಕುರುಡು ಮೆಥಡ್ ಅಂತ ಹೇಳ್ತೀವಲ್ಲ, ಅದು ನೆನ್ಪಿಟ್ಕೋಬೇಕು, ನಾಳೆ ಎಕ್ಸಾಮ್ಗೆ ಬರೀಬೇಕು. ಅರ್ಧ ಇಂಟು ಪಾದ ಇಂಟು ಎತ್ತರ. ಇಲ್ಲಿ ಏನು ಅರ್ಧ ಬರುತ್ತೆ? ಇದು ಒಂದ್ರ ಕೆಳಗೆ ಒಂದು ಬರ್ಕೊಂಡು ಹೋಗ್ಬೇಕು, ಈಕ್ವಲ್ನಿಂದ ಒಂದ್ರ ಕೆಳಗೆ ಒಂದು ಬರ್ಕೊಂಡು ಹೋದ್ರೆ ಚೆನ್ನಾಗಿ ಕಾಣುತ್ತೆ, ಹಾಗೆ ಬರಿಬೇಕು. ಓಕೆ, ಇಲ್ಲಿ ಅರ್ಧ ಇಂಟು ಇಲ್ಲಿ ಪಾದ ಬಂದು ಈ ಕಡೆ ಸೈಡ್ ಎ ಇ ಆಗುತ್ತೆ. ಎ ಇ ಎತ್ತರ ನಾವು ಯಾವುದನ್ನು ಮಾಡಿದ್ದೀವಿ? ಡಿ ಎಮ್ ಅನ್ನು ಮಾಡಿದ್ದೀವಿ, ಆಗ ಅದನ್ನು ಡಿ ಎಮ್ ಅಂತ ಬರೀತೀರಾ. ಬೈ ಅರ್ಧ ಇಂಟು ಎ ಇ ಬತ್ ಆದಮೇಲೆ ನೆಕ್ಸ್ಟ್ ಇಲ್ಲಿ ಕೆಳಗೆ ಇದಕ್ಕೆ E C into D M. ಓಕೆನಾ? E D M E D M half half cancel ಆಗಿ ಉಳ್ಕೊಳ್ಳೋದು A E by E C ಉಳ್ಕೊಳ್ಳುತ್ತೆ. ಇದನ್ನೇ ಇಕ್ವೇಷನ್ ನಂಬರ್ ಎರಡು ಅಂತ ತಗೊಳ್ತೀವಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಒಂದನೇ ಇಕ್ವೇಷನ್, ಎರಡನೇ ಇಕ್ವೇಷನ್ ನಂಬರ್ ಆಯಿತು. ಈಗ ಓಕೆ, ಒಂದನೇ ಇಕ್ವೇಷನ್ ಬರ್ದಿದ್ದೀರಾ, ಎರಡನೇ ಇಕ್ವೇಷನ್ ಅನ್ನ ಬರ್ದಿದ್ದೀರಾ ಅಂತ ತಿಳ್ಕೊಳ್ತೀನಿ. ಈಗ ಈ ತ್ರಿಭುಜ ನೋಡಿ ಮಕ್ಕಳೇ, ಇದು ಸಮಾನಾಂತರ ರೇಖೆ ಅಲ್ವಾ? ಇದೆರಡು ಸಮಾನಾಂತರ ರೇಖೆ. ನೈನ್ತಲ್ಲಿ ಕಲ್ತಿದ್ದೀವಿ, ಸಮಾನಾಂತರ ರೇಖೆಗಳ ನಡುವೆ ಇರುವಂತಹ ತ್ರಿಭುಜಗಳು ಸಮರೂಪಿಗಳಾಗಿರ್ತದೆ ಅಂತ ಕಲ್ತಿದ್ದೀವಿ ಅಲ್ವಾ? ಅದನ್ನೇ ಬರೆಯೋದು ನಾವು. ಈಗ ಅದನ್ನ ಹೀಗೆ ತಗೊಳ್ಳಿ, ಯಾವುದನ್ನ? ತ್ರಿಭುಜ B D E, B D E ಮತ್ತು ಸಿ ಡಿ ಇ ತ್ರಿಭುಜ ಅಲ್ವಾ? ಆಗ ಇಲ್ಲಿ ಬರಿತೀನಿ. ನೆಕ್ಸ್ಟ್ ಕೆಳಗೆ ಬರಿಬೇಕಾಗಿರೋದು ನಾನು ಇಲ್ಲಿ ಬರಿತಾನೆ, ತ್ರಿಭುಜ ಬಿ ಡಿ ಇ ಮತ್ತು ತ್ರಿಭುಜ ಯಾವುದು? ಸಿ ಡಿ ಇ. ಏನಾಗಿದೆ? ಒಂದೇ ಪಾದ. ಯಾವುದು ಒಂದೇ ಪಾದ? ಯಾವುದು ಪಾದ ಇಲ್ಲಿ? ಬಿ ಸಿ. ಒಂದೇ ಪಾದ ಬಿ ಸಿ ಮತ್ತು ಒಂದು ಜೊತೆ ಸಮಾನಾಂತರ, ಒಂದು ಜೊತೆ ಸಮಾನಾಂತರ ಹೌದಾನೆ, ಸಮಾನಾಂತರ ರೇಖೆಗಳ ನಡುವೆ ಇದೆ, ರೇಖೆಗಳ ನಡುವೆ ಇದೆ. ಓಕೆ, ಇದೆರಡು ಸಮಾನಾಂತರ ರೇಖೆಗಳು ಅದರ ನಡುವೆ ಇದೆ ಅಂತ. ಆದ್ದರಿಂದ ಈ ಇಲ್ಲಿ ಬರ್ದಿದ್ದೀರಲ್ಲ ಅದನ್ನೇ ತಗೊಳ್ಳಿ. ತ್ರಿಭುಜ ಬಿ ಡಿ ಇ ಸರ್ವಸಮ ತ್ರಿಭುಜ ಸಿ ಡಿ ಇ. ಇದನ್ನು ಇಕ್ವೇಶನ್ ನಂಬರ್ ಮೂರು ಅಂತ ತಗೊಳ್ತೀವಿ. ಒಂದು ಆಯ್ತು, ಎರಡಾಯ್ತು, ಈಗ ಮೂರು. ಇದು ಕೆಳ ಕೆಳಗೆ ಬರ್ಕೊಂಡು ಹೋಗ್ಬೇಕು, ನಂಗೆ ಸ್ಪೇಸ್ ಇಲ್ಲ ಅಂತ ಇಲ್ಲಿ ಬರಿತೀನಿ. ಇಲ್ಲಿ ಒಂದು, ಎರಡು ಮತ್ತು ಮೂರರಿಂದ ಇಲ್ಲಿ ಏನು ಬರ್ದಿದ್ದೀರಾ? A D by D B, ಅದನ್ನು ಬರೆದ್ರೆ ಆಯಿತು. ಆದ್ದರಿಂದ A D by D B equal to A E by E C. ಇದು ಸಾಧಿಸಿದೆ. ಓಕೆನಾ? ಇದು ಪ್ರಮೇಯ ಸಾಧಿಸಿದೆ. ಇಷ್ಟೇ ಇರೋದು ಮಕ್ಕಳೇ, ಸ್ವಲ್ಪ ಗಮನ ಇಟ್ಟು ನೋಡ್ಕೊಳ್ಳಿ ಮಕ್ಕಳೇ.
ಇನ್ನೊಂದ್ಸಲ ಹೇಳ್ತೀನಿ ಕೇಳಿ. ತ್ರಿಭುಜ ಎ ಬಿ ಸಿ ತಗೊಳ್ತೀರಾ, ಡಿ ಇ ಸಮಾನಾಂತರ ಬಿ ಸಿ ಅಂತ ತಗೊಳ್ತೀರಾ, ಎ ಡಿ ಬೈ ಸಾಧನೀಯ A D by D B A E by E C ಅಂತ ಬರೀತೀರಾ. ಆಮೇಲೆ ಗ್ರೀನಲ್ಲಿ ಬರ್ದೀನಿ ಇ ಎನ್ ಲಂಬವಾಗಿದೆ ಎ ಬಿಗೆ, ಮತ್ತೆ ಡಿ ಎಂ ಲಂಬವಾಗಿದೆ ಎ ಸಿಗೆ ಅಂತ ಬರೆದು ಈ ಡಿ ಸಿ ಮತ್ತೆ ಡಾಟೆಡ್ ಲೈನಲ್ಲಿ ಬರ್ದೀನಿ ಬಿ ಇ ಅನ್ನ ಸೇರಿಸಿ ಅಂತ. ಇದು ರಚನೆ. ನೆಕ್ಸ್ಟ್ ಸಾಧನೆ ತಗೊಳ್ಬೇಕಾದ್ರೆ ಇಲ್ಲಿ ಎ ಡಿ ಎ ವಿಸ್ತೀರ್ಣ, ಫಸ್ಟು ಎ ಡಿ ಇ ವಿಸ್ತೀರ್ಣ, ಆಮೇಲೆ ಕೆಳಗೆ ತಗೊಳ್ಳೋದು. ಆಗ ನಿಮಗೆ ಈಗ ಹೇಗೆ ನೆನಪಲ್ಲಿ ಇಟ್ಕೊಳ್ಬೇಕು ಅಂತ ಹೇಳ್ತೀನಿ. ಫಸ್ಟು ಎ ಡಿ ಎ ವಿಸ್ತೀರ್ಣ ಬರೆದ್ಮೇಲೆ ಎ ಬದಲಿಗೆ ಇಲ್ಲಿ ಬಿ ಹಾಕೊಳ್ಳಿ, ಬಿ ಡಿ ಎ ವಿಸ್ತೀರ್ಣ ಅರ್ಧ ಇಂಟು ಪಾದ ಇಂಟು ಎತ್ತರ ಅಂತ ಇಲ್ಲಿ ಬರ್ಕೊಳ್ತೀರಾ. ಒಂದ್ಸಲ ಫಸ್ಟ್ ಬರ್ದಿದ್ದೀರಾ ಅದನ್ನ ಅರ್ಧ ಇಂಟು, ಮತ್ತೆ ಇಲ್ಲಿ ಬರ್ದಿಲ್ಲ A D by D B, ಅದನ್ನೇ A D by D B. ಇಲ್ಲಿ ಫಸ್ಟ್ಗೆ ಇ ಎನ್ ಇ ಎನ್ ಬರುತ್ತೆ, E N E N cancel ಆಗಿ A D by B D ಬರುತ್ತೆ. ನೆಕ್ಸ್ಟ್ ಇಲ್ಲಿ ಎ ಡಿ ಎ ಬರ್ ವಿಸ್ತೀರ್ಣ ಬರ್ದಿರಲ್ಲ ಅದನ್ನೇ ಬರೀ ಎ ಡಿ ಎ ವಿಸ್ತೀರ್ಣ. ಇಲ್ಲಿ ಬಿ ಬದಲಿಗೆ ಸಿ ಡಿ ಎ ವಿಸ್ತೀರ್ಣ ಅಂತ ಬರ್ಕೊಳ್ಳಿ. ಅರ್ಧ into A E by E C, ಓಕೆನಾ? A E by E C ಇಲ್ಲಿ ಈ ಕಡೆದು A E by E C ಇಲ್ಲಿ ಬರ್ದಿರಲ್ಲ ಅದನ್ನೇ ಬರಿತಾ ಇದ್ದೀನಿ. A E by E C into D M D M ಅಂತ ಬರ್ಕೊಳ್ಳಿ, ಯಾಕೆಂದ್ರೆ ಇಲ್ಲಿ ಎತ್ತರ ನಾವು ಡಿ ಎಂ ಅಂತ ತಗೊಂಡಿದ್ವಿ. ಕ್ಯಾನ್ಸಲ್ ಆಗಿ ನಮಗೆ A E by E C ಬರುತ್ತೆ. ನೀವು ಇಲ್ಲಿ ಏನು ಬರ್ದಿರೋ ಕೆಳಗೆ ಇರೋದು ನೋಡಿ, ಏನು ಚೇಂಜ್ ಮಾಡ್ಕೋಬೇಡಿ, ತಪ್ಪು ಮಾಡ್ತೀರಾ ಇದನ್ನೇ. ಇಲ್ಲಿ ಕೆಳಗೆ ಏನು ಬರ್ದಿರಾ ಬಿ ಡಿ ಇ ಅಂತ ಬರ್ತೀರಾ, ಇಲ್ಲಿ ಕೆಳಗೆ ಏನು ಬರ್ದಿರಾ ಸಿ ಡಿ ಇ ಅಂತ ಬರ್ತೀರಾ, ಅದನ್ನೇ ಇಲ್ಲಿ ಬರೆಯೋದು. ತ್ರಿಭುಜ ಬಿ ಡಿ ಇ ಮತ್ತು ಸಿ ಡಿ ಇ ಅರ್ಥ ಆಯ್ತಲ್ಲ? ತ್ರಿಭುಜ ಬಿ ಡಿ ಇ ಮತ್ತು ಸಿ ಡಿ ಇ ಒಂದೇ ಪಾದ ಯಾವುದ್ರ ಮೇಲೆ ಪಿ ಬಿ ಸಿ ಮತ್ತು ಒಂದು ಜೊತೆ ಸಮಾನಾಂತರ ರೇಖೆಗಳ ನಡುವೆ ಇದೆ ಅಂತ ಬರೆದು ಇಲ್ಲಿ ಏನು ಬರೆದಿರ ತ್ರಿಭುಜ ಬಿ ಡಿ ಇ ಅಂತ ಬರೆದ್ಬಿಟ್ಟು ಸರ್ವಸಮ ತ್ರಿಭುಜ ಸಿ ಡಿ ಇ ಅಂತ ಬರೀರಿ. ಅದನ್ನೇ ಇಕ್ವೇಶನ್ ನಂಬರ್ ಮೂರು ಅಂತ ತಗೊಳ್ಳಿ. ಆಮೇಲೆ ಇಲ್ಲಿ ಏನು ಬರ್ದಿದ್ರು ಸಾಧನೀಯ ಅದನ್ನ ಅಲ್ಲಿ ಬರೆದ್ರೆ ಪ್ರಮೇಯ ಮುಗೀತು, ಥೇಲ್ಸನ ಪ್ರಮೇಯ ಮುಗೀತು. ನೀವು ನಾಳೆ ಖಂಡಿತ ಬರೀತೀರಾ ಅಂತ ವಿಶ್ವಾಸದಲ್ಲಿ ಹೇಳ್ತಾ ಇದ್ದೀನಿ. ಎರಡು ಸಲ ರಿಪೀಟ್ ಮಾಡಿ ನೋಡಿ, ಕಲ್ತಿರ್ಬೇಕು.